ಸಹಕಾರ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾರೆ ಇವತ್ತು ನಾವು
Congress ಪಾರ್ಟಿಗೆ.
ಬಾರಿಗೆ ಆ, ಸಹಕಾರ ಪತ್ತಿನ ಸಹಕಾರ ಸಂಘಕ್ಕೆ ಕಾಲಿಟ್ಟಿದ್ದೀನಿ, ಸಹಕಾರ ಇಲಾಖೆಗೆ ವಿಶೇಷವಾಗಿ. ಆ, ಈ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಂತ Siddaramaiah ಸಾಹೇಬರು, ನಮ್ಮ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು, ಆ, ಜೊತೆಗೆ ನಮ್ಮ ತಾಲೂಕಿನ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರು ಎಲ್ಲರೂ ಕೂಡ ಸಹಕಾರವನ್ನು ಮಾಡಿದ್ದಾರೆ. ಆ, ಖಂಡಿತವಾಗ್ಲೂ ಒಂದು ಮೊದಲನೇ ಬಾರಿಗೆ ನಾನು ಪ್ರಯತ್ನವನ್ನು ನಾನು ಪಡ್ತಿದ್ದೀನಿ. ಯಾಕಂದರೆ ಫಸ್ಟ್ ಬಾರಿ ನಾನು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಾನು ಅನಗೋಡು ಕ್ಷೇತ್ರದಿಂದ ಆಯ್ಕೆಯಾದೆ. ಅದಾದ ನಂತರ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಮೊದಲನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾದೆ. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ಕೂಡ ಎರಡನೇ ಬಾರಿ ತಾಲೂಕಲ್ಲಿ ಶಾಸಕರಾಗಿ ಆಯ್ಕೆಯಾದೆ. ಅದ ನಂತರ ಆ, ಒಳ್ಳೆ ಕೆಲಸವನ್ನು ಗುರುತಿಸಿ ಸರ್ಕಾರ ಒಂದು ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನಮಾನವನ್ನು ಕೂಡ ಕೊಡ್ತು. ಅದಾದ ನಂತರ ನಮ್ಮ ತಾಲೂಕಿನಲ್ಲಿ ಆ, ನಮ್ಮ ಮುಖಂಡರು ಮತ್ತು ತಾಲೂಕಿನ ರೈತರು ಮತ್ತು ಹಲವಾರು ಆ, ಪಕ್ಷಾತೀತವಾಗಿ ನನಗೆ ಈ ಒಂದು ಚುನಾವಣೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.